Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು 36 ಬ್ಲೌಸ್ ಕಟ್ಟಿಂಗ್ನ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೆಳಗಡೆ ಕಾಣ್ತಾ ಇರುವಂಥ ಬೆಲ್ ಐಕನ್ನ ಟಚ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ನಮ್ಮ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ 36 ಸೈಜ್ ಬ್ಲೌಸ್ ಕಟ್ಟಿಂಗ್ನ ಯಾವ ರೀತಿ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಮೊದಲು ನಾನು ಸ್ಲೀವ್ಸ್ ಕಟ್ಟಿಂಗ್ನ ಮಾಡ್ಕೊತಾ ಇದ್ದೀನಿ. ಇದು ಪ್ಲೈನ್ ಬ್ಲೌಸು. ಅವ್ರು ನಮಗೆ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ಈ ಅಳತೆ ಬ್ಲೌಸಲ್ಲಿ ಸ್ಲೀವ್ಸು 10 ಇಂಚಿದೆ, ಫಿನಿಶಿಂಗ್ 10 ಇಂಚಿದೆ. ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ನಾನು 1.5 ಇಂಚು ಹೆಚ್ಚಿಗೆ ತೊಗೊತೀನಿ. ಅಂದರೆ ಕೆಳಗಡೆ ಫೋಲ್ಡ್ ಮಾಡಿ ಹೆಮ್ಮಿಂಗ್ ಮಾಡೋಕ್ಕೆ ಜಾಸ್ತಿ ಬೇಕಾಗುತ್ತೆ. ಸೊ 1.5 ಅಂದರೆ 11.5 ಇಂಚ್ಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಈ ಕಡೆ ಸೈಡಿಂದನೂ 11.5 ಇಂಚ್ಗೆ ಮಾರ್ಕ್ ಹಾಕಿ ಮೇಲಿಂದ 3 ಇಂಚ್ ಬಿಟ್ಟು ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಲೈನ್ ಹಾಕ್ಕೊಳ್ತೀನಿ. ಸ್ಲೀವ್ಸ್ಗೆ ಒಂದು ಶೇಪ್ ಕೊಡೋಣ. ಮೇಲಿಂದ 2 ಇಂಚ್ಗೆ ಮಾರ್ಕ್ ಹಾಕ್ಕೊಂಡು 2 ಇಂಚಿನ ತನಕನೂ ಶೇಪು ಸ್ಟ್ರೈಟಾಗಿ ಬರಲಿ. ಆಮೇಲೆ ಈ ರೀತಿ ಕ್ರಾಸ್ ಮಾಡ್ಕೊಳ್ಳಿ. ಇನ್ನೊಂದು ಫ್ರಂಟ್ ಸೈಡ್ಗೆ ಒಂದು 1/4 ಇಂಚು ಎಕ್ಸ್ಟ್ರಾ ಶೇಪು ಬರೋ ಥರ ಮಾರ್ಕ್ನ ಹಾಕೋತಾ ಇದ್ದೀನಿ. ಇವಾಗ ತೋಳಿನ ಅಗಲ ಸ್ಲೀವ್ಸ್ದು ರೌಂಡ್ ನೋಡ್ಕೊಳ್ಳಿ. 5¼ ಇಂಚ್ಗೆ ಫಿನಿಶಿಂಗ್ ಐತೆ. 5¼ ಇಂಚು ಅಂದರೆ ಒಂದು ಅರ್ಧ ಲೂಸ್ ತೊಗೊತೀನಿ, 5.5 ಪ್ಲಸ್ಸು 2 ಇಂಚು ಸ್ಟಿಚಿಂಗ್ ಮಾರ್ಜಿನು. ಇಲ್ಲಿ ಮೇಲ್ಗಡೆ ಹಾರ್ಮೋಲ್ ರೌಂಡ್ಸ್ ನೋಡ್ಕೊಳ್ಳಿ.
ಹಾರ್ಮೋಲ್ ಸುತ್ತಳತೆ ಕಂಕುಳಿಂದ ಮೇಲ್ಗಡೆ ಶೋಲ್ಡರ್ ತನಕ 8.5 ಇಂಚಿದೆ. ಇಲ್ಲಿಂದ ಈ ಥರ ಕ್ರಾಸಾಗಿ ಟೇಪ್ ಇಟ್ಕೊಳ್ಳಿ. 8.5 ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ ಹಾಕ್ಕೊಳ್ಳಿ. ಈ ಮಾರ್ಕ್ ಬಿಟ್ಟು ಇನ್ನು ಎಕ್ಸ್ಟ್ರಾ 2 ಇಂಚು ಸ್ಟಿಚಿಂಗ್ ಮಾರ್ಜಿನ್ ತಗೋಬೇಕಾಗುತ್ತೆ. ನಿಮಗೆ ಬಟ್ಟೆ ಸಾಕಾಗಲಿಲ್ಲ ಅಂದರೆ ಸ್ವಲ್ಪ ಇಲ್ಲಿ ಜಾಯಿಂಟ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ಸ್ಲೀವ್ಸ್ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಜಾಯಿಂಟ್ ಹಾಕ್ಕೊತೀನಿ ಬಟ್ಟೆನ. ಇದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಜರುಗಾಡೋದಿಲ್ಲ. ನಮ್ಗೆ ಯಾವ ಕಡೆಗೆ ಬೇಕು ಆ ಕಡೆಗೆ ತಿರುಗಿಸ್ಕೊಂಡು ಕಟ್ಟಿಂಗ್ ಮಾಡ್ಬೋದು. ಇವಾಗ ಫ್ರಂಟ್ ಸೈಡು 2 ಪೀಸ್ನ ಮಾತ್ರ ತಗೊಂಡು ಶೇಪು ಕಟ್ ಮಾಡಿ. ಸ್ಲೀವ್ಸ್ ಕಟ್ಟಿಂಗ್ ಆಗಿದೆ. ಕೆಳಗಡೆ ಇದಿಷ್ಟು ಫೋಲ್ಡ್ ಮಾಡಿ ಹೆಮ್ಮಿಂಗ್ ಮಾಡ್ಕೋಬೇಕು. ಮೇಲ್ಗಡೆ ಅರ್ಧ ಸ್ಟಿಚಿಂಗ್ ಹೋದರೆ ಫಿನಿಶಿಂಗು 10 ಇಂಚ್ಗೆ ಬರುತ್ತೆ. ಇವಾಗ ನಾವು ಬ್ಯಾಕ್ ಕಟ್ಟಿಂಗ್ ಮಾಡೋಣ. ಇಲ್ಲಿ ಪೀಸನ್ನು ಎಷ್ಟು ಉಳಿದಿದೆ ಅಷ್ಟಕ್ಕೂ ತಗೊತಾ ಇದ್ದೀನಿ. ಸುಮ್ಮನೆ ಕಟ್ ಮಾಡಿ ವೇಸ್ಟ್ ಮಾಡೋಕ್ಕಿಂತ ಒಳಗಡೆಗೆ ಬಟ್ಟೆ ಬಿಟ್ಟರೆ ಒಂದು ವೇಳೆ ಅವ್ರೇನಾದ್ರು ದಪ್ಪ ಆದರೆ ಬಿಚ್ಕೋಬೋದು.
ನೋಡಿ, ಇದು ಬ್ಲೌಸ್ ಲೆಂತು ನೋಡ್ಕೊಳ್ಳಿ. ಬ್ಲೌಸ್ ಲೆಂತು 14 ಇಂಚಿದೆ ಮತ್ತು ಬ್ಯಾಕ್ ಡೀಪು 9.5 ಇಂಚಿದೆ. ಇವರು ನಮಗೆ ಬ್ಯಾಕ್ ಲೆಂತು 1 ಇಂಚು ಜಾಸ್ತಿ ಮತ್ತು ಬ್ಯಾಕ್ ಡೀಪು 1 ಇಂಚು ಜಾಸ್ತಿ ಇಡೋಕ್ಕೆ ಹೇಳಿದ್ದಾರೆ. ಹಾಗಿದ್ರೆ ಫಿನಿಶಿಂಗು 15.5 ಇಂಚ್ಗೆ ಬರಬೇಕು ನಮಗೆ. ಪ್ಲಸ್ ನಾನು 2 ಇಂಚ್ ಹೆಚ್ಚಿಗೆ ತಗೊತಾ ಇದ್ದೀನಿ, ಯಾಕಂದರೆ ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಬ್ಯಾಕ್ ಸೈಡು 1 ಇಂಚು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು ಮತ್ತು ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಅದರಿಂದ ನಾನು 2 ಇಂಚ್ ಹೆಚ್ಚಿಗೆ ಅಂದರೆ 17.5 ಇಂಚ್ ತಗೋತಾ ಇದ್ದೀನಿ. ಇವಾಗ ಅಲ್ಲಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಮತ್ತು 1.5 ಇಂಚ್ಗೆ ಒಂದು ಲೈನ್ ಹಾಕ್ತಾಯಿದ್ದೀನಿ. ಇದು ನಮಗೆ ಫೋಲ್ಡ್ ಮಾಡಿ ಹೆಮ್ಮಿಂಗ್ ಮಾಡೋದಕ್ಕೆ. ಮತ್ತು ಮೇಲ್ಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ಸ್ ಮಾಡಿ. ಇವಾಗ ನಾನು ಡೀಪ್ ವಿಡ್ತು 2.5 ಇಂಚ್ ತಗೋತಾ ಇದ್ದೀನಿ. ಈ ಅಳತೆ ಬ್ಲೌಸು ಕರೆಕ್ಟಾಗಿರೋದೇ ಅವ್ರು ಕೊಟ್ಟಿರೋದ್ರಿಂದ ಇಲ್ಲಿ ಶೋಲ್ಡರ್ ಎಷ್ಟಿದೆ ನೋಡ್ಕೊಳ್ಳಿ. 2.25 ಇಂಚು ಶೋಲ್ಡರ್ ಇದೆ. ಅರ್ಧ ಇಂಚು ಸೇರಿಸ್ಕೊಂಡು 2.75 ಇಂಚು ತಗೋತೀನಿ. 2.25 ಇಂಚ್ಗೆ ಅರ್ಧ ಅಂದರೆ 2.75 ಇಂಚು ಶೋಲ್ಡರ್ ವಿಡ್ತ್ ತೊಗೊಂಡಿದ್ದೀನಿ. ಇವಾಗ ಬ್ಯಾಕ್ ಡೀಪು 9.5 ಇಂಚಿದೆ. 1 ಇಂಚ್ ಹೆಚ್ಚಿಗೆ ಹೇಳಿದ್ದಾರೆ, 10.5 ಪ್ಲಸ್ ಅರ್ಧ ಅಂದರೆ 11 ಇಂಚು ಬ್ಯಾಕ್ ಡೀಪ್ಗೆ ಮಾರ್ಕ್ ಹಾಕೊತಾ ಇದ್ದೀನಿ. ವಿಡ್ತು ನಾನು 2.75 ಇಂಚ್ ತೊಗೋತಾ ಇದ್ದೀನಿ. ಇವ್ರು ಸ್ವಲ್ಪ ಬ್ರಾಡಾಗಿ ಇಡೋಕ್ಕೆ ಹೇಳಿದ್ದಾರೆ.
ರೌಂಡ್ ನೆಕ್ಕೆ ಹೇಳಿರೋದ್ರಿಂದ ರೌಂಡಾಗಿ ಒಂದು ಮಾರ್ಕ್ ಹಾಕಿದ್ದೀನಿ. ಇವಾಗ ನಮಗೆ ಹಾರ್ಮೋಲ್ ಡೌನ್ ಎಷ್ಟು ಬೇಕು ಅಂತ ನೋಡ್ಕೊಳ್ಳೋಣ. ಈ ಅಳತೆ ಬ್ಲೌಸ್ ಕೊಟ್ಟಿದ್ದಾರಲ್ಲ, ಇದನ್ನು ಈ ಥರ ಉಲ್ಟಾ ಸೈಡಿಂದ ಇಟ್ಕೊಳ್ಳಿ. ಇಟ್ಕೊಂಡು ಈ ಮೇಲ್ಗಡೆಯಿಂದ ಟೇಪ್ ಇಟ್ಕೊಂಡು ಚೆಕ್ ಮಾಡಿ. ಇಲ್ಲಿಗೆ ಈ ಸ್ಟಿಚಿಂಗ್ ಆಗಿದೆಯಲ್ಲ, ಇಲ್ಲಿಗೆ ಎಷ್ಟಕ್ಕೆ ಬಂದಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. 5.5 ಇಂಚ್ಗೆ ತೊಗೊಂಡಿದ್ದಾರೆ ಹಾರ್ಮೋಲ್ ಡೌನ್ನ. ಸೊ ಇಲ್ಲಿ ನಾನು 5.5ಗೆ ತೊಗೊತಾ ಇದ್ದೀನಿ. ಬ್ಯಾಕ್ ಸೈಡು 1.25 ಇಂಚ್ಗೆ ಶೇಪ್ಗೆ ಮಾರ್ಕ್ ಹಾಕಿದ್ದೀನಿ. ಇದಿಷ್ಟು ಬ್ಯಾಕ್ ಕಟ್ಟಿಂಗು. ಈ ಶೋಲ್ಡರ್ ಸೆಂಟರ್ಗೆ ನಾವು ಡಾಟ್ಸ್ ಇಟ್ಕೋಬೇಕಾಗುತ್ತೆ. ಇದು ಸ್ಟಿಚಿಂಗ್ ಆದಮೇಲೆ ಫೋಲ್ಡ್ ಮಾಡಿ ನಾವು ಹೆಮ್ಮಿಂಗ್ ಮಾಡಾದಮೇಲೆ ಇಲ್ಲಿಂದ ಮೇಲ್ಗಡೆಗೆ 4 ಇಂಚ್ಗೆ ಒಂದು ಡಾಟ್ಸ್ ಇಟ್ಕೊಳ್ಳಿ. ಇವಾಗ ಬ್ಯಾಕು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಕಟ್ಟಿಂಗ್ ಫಿನಿಶಿಂಗ್ ಆಗಿದೆ. ಫ್ರಂಟ್ ಪೀಸ್ ಮೇಲೆ ಇದನ್ನು ಇಟ್ಕೊಂಡು ಮಾರ್ಕ್ ಹಾಕಿ ಫ್ರಂಟ್ ಕಟ್ಟಿಂಗ್ನ ಮಾಡ್ಕೊಳ್ಳೋಣ. ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ನಾವು ಬ್ಯಾಕ್ಗೂ ಕೂಡ 2 ಇಂಚು ಲೆಂತು ಎಕ್ಸ್ಟ್ರಾನೇ ತೊಗೊಂಡಿರೋದ್ರಿಂದ ಫ್ರಂಟ್ಗೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋದು ಬೇಡ. ಬ್ಯಾಕಿಗೆ ಎಷ್ಟು ಲೆಂತ್ ತೊಗೊಂಡಿದ್ದೀವಿ ಅಷ್ಟೇ ಲೆಂತ್ ತೊಗೊಳ್ಳೋಣ ಇದಕ್ಕೂ.
lining blouse ಆದರೆ ನಾವು ಬ್ಯಾಕ್ ಸೈಡು ಹೆಮ್ಮಿಂಗ್ ಮಾಡೋದಿಲ್ಲ. ಸೊ ಬ್ಯಾಕ್ಗೆ 1 ಇಂಚ್ ಮಾತ್ರ ಹೆಚ್ಚಿಗೆ ತೊಗೊತಿದ್ವಿ. ಪ್ಲೈನ್ ಬ್ಲೌಸ್ಗೆ ಹೆಮ್ಮಿಂಗ್ ಮಾಡೋದ್ರಿಂದ 2 ಇಂಚು ಹೆಚ್ಚಿಗೆ ತೊಗೊಂಡಿದ್ದೀನಿ. ಸೊ ಫ್ರಂಟು ಕೂಡ ನಾರ್ಮಲಾಗಿ ಎಲ್ಲ ಬ್ಲೌಸ್ಗೂ 2 ಇಂಚು ಹೆಚ್ಚಿಗೆ ತೊಗೊತೀವಿ, ಸರಿ ಹೋಗುತ್ತೆ. ಇವಾಗ ಇದೇನಿದೆ ಇದೇ ಮಾರ್ಕ್ ಮೇಲೆ ಕಟ್ ಮಾಡ್ಕೊಳ್ಳಿ. ಹೊಸದಾಗಿ ಮಾಡೋರು ಗುಂಡು ಪಿನ್ ಹಾಕ್ಬಿಟ್ಟು
ಯಾರವ ಈಗ ತೀರೋಗಿರೋರು ತೀರೋಗಿದಾರಂತೆ.
ಪೀಸ್ ಯಾವ ಕಡೆ ಇರುತ್ತೆ ಅದೇ ಆ ಕಡೆಗೆ ನೀವೇ ಟರ್ನ್ ಆಗಿಬಿಟ್ಟು ಕಟ್ಟಿಂಗ್ ಮಾಡಿದ್ರೆ ಬೆಟರು. ಈ ಬ್ಯಾಕ್ ಪೀಸ್ನ ತೆಗೆದ್ಬಿಡ್ತೀನಿ ಇವಾಗ. ತೆಗೆದು ಈಗ ಫ್ರಂಟ್ಗೆ ಶೇಪ್ಗೆ ಒಂದು 1/4 ಇಂಚು ಕಂಕ್ಳು ಶೇಪ್ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಫ್ರಂಟು ಡೀಪ್ ಎಷ್ಟಿದೆ ನೋಡ್ಕೊಳ್ಳೋಣ. ನೋಡಿ, ಬ್ಲೌಸಲ್ಲಿ ಫ್ರಂಟು ಡೀಪು 6.5 ಇಂಚಿದೆ. ಅವರು ಅರ್ಧ ಇಂಚು ಹೆಚ್ಚಿಗೆ ಇಡೋಕ್ಕೆ ಹೇಳಿದ್ದಾರೆ, 7 ಇಂಚು ಮತ್ತು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನು, ಅಂದರೆ 7.5 ಇಂಚ್ಗೆ ಮಾರ್ಕ್ ಹಾಕ್ಕೊತೀನಿ. ಇವಾಗ ಕಟ್ ಮಾಡೋಣ. ಫ್ರಂಟು ಡೀಪ್ ಕಟ್ಟಿಂಗ್ ಆಯಿತು, ಹಾರ್ಮೋಲ್ ಆಯಿತು. ಇವಾಗ ನಾನು ಬೈಂಡಿಂಗ್ನ ಕಟ್ ಮಾಡ್ತಾಯಿದ್ದೀನಿ. ಬೈಂಡಿಂಗ್ ಇಲ್ಲಿ ಯಾವ ಥರ ಇದೆ ಚೆಕ್ ಮಾಡ್ಕೊಳ್ಳಿ. ಈ ಸೈಡಿಂದ 3 ಇಂಚ್ಗೆ ಇದೆ, ಸೊಂಟದ ಸೈಡು 2 ಇಂಚ್ಗೆ ಇದೆ. ನಾವು ಅರ್ಧ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ತಗೋಬೇಕು. ಸೊಂಟದ ಸೈಡು 2.5 ಇಂಚ್ ತಗೋತಾ ಇದ್ದೀನಿ. ಈ ಸೈಡಿಂದ 3.5, 3.75 ಇಂಚ್ ತೊಗೊಂಡಿದ್ದೀನಿ, ಏಕೆಂದರೆ ಈ ಥರ ಒಂದು ಶೇಪ್ ಕೊಡಬೇಕಾಗುತ್ತೆ. ಇಷ್ಟು ತಗೊಂಡು ಕಟ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ blouse cutting 36 size blouse ಕಟ್ಟಿಂಗ್ನ ಮಾಡಿದೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ friends. Thank you for watching.